ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to A Kannada TV. Bhagyalakshmi ಸೀರಿಯಲ್ನ ಇವತ್ತಿನ ಪ್ರೋಮೋ ನೋಡಿ ಯಾರಿಗೆಲ್ಲ ಖುಷಿಯಾಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆ ಅಂದರೆ ತಾಂಡವ್ ಇಷ್ಟು ದಿವಸ ನಾನು ಮಾಡಿದ್ದೆಲ್ಲ ಸರಿ ಅಂತ ಹೇಳಿ ತುಂಬಾ ನೀಚ ಕೆಲಸಗಳನ್ನು ಮಾಡಿಕೊಂಡು ಮೆರಿತಿದ್ದ ಅಂತಲೇ ಹೇಳ್ಬೋದು. ಅಂತಹ ನೀಚ ಕೆಲಸ ಮಾಡಿಕೊಂಡು ಮೆರಿತಿದ್ದಂತಹ ತಾಂಡವ್ಗೆ ಬುದ್ಧಿ ಕಲಿಸುವಂತಹ ಕೆಲಸ ಈಗ ಆದೀಶ್ವರ್ ಅವರು ಮಾಡ್ತಿದ್ದಾರೆ. ಆದೀಶ್ವರ್ ಹಾಗೆ ಕಾಮತ್ ಅವರು ಇಬ್ಬರೂ ಸೇರಿಕೊಂಡು ಆದಿಗೆ ಕೊಡಬಾರ್ದು ಕೆಲಸ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟು ದಿವಸ ನಾನು ಮಾಡಿದ್ದೆ ಸರಿ, ನಾನು ಹೋಗಿದ್ದ ದಾರಿನೇ ಕರೆಕ್ಟು ಅಂತ ಮೆರಿತಿದ್ದಂತಹ ತಾಂಡವು ಇವಾಗ ಮಣ್ಣು ಮುಕ್ಕುವಂತಹ ಪರಿಸ್ಥಿತಿ ಬಂದಿದೆ. ಆ್ಯಂಡ್ ಇದ್ದಿದ್ದ ಕೆಲಸನೂ ಬಿಟ್ಟು ಬಂದು ಇಲ್ಲಿ ಆದಿಯವ್ರ ಜೊತೆ ಸೇರ್ಕೋತಾನೆ. ಆದಿಯವ್ರಿಗೆ ಹೊಸ ಪ್ರಾಜೆಕ್ಟ್ಗಳ ಐಡಿಯಾಸ್ಗಳನ್ನ ಕೊಟ್ಕೊಂಡು ಬ್ರದರ್ ಬ್ರದರ್ ಅಂತ ಅಂದ್ಕೊಂಡು ಅವನ ಲೈಫಲ್ಲಿ ನಡೆದಿದ್ದಂತಹ ಎಲ್ಲ ಸತ್ಯಗಳನ್ನು ಸಹ ಆದಿಯವ್ರ ಹತ್ರ ಮುಚ್ಚಿಡ್ತಾ ಮುಚ್ಚಿಡ್ತಾ ಇವನು ತುಂಬಾ ಒಳ್ಳೆಯವನು ಅನ್ನೋ ರೀತಿ ಪ್ರೊಜೆಕ್ಟ್ ಮಾಡಿಕೊಂಡು ಇವನು ಆದಿಯವ್ರ ಜೊತೆ ಒಂದು ಒಳ್ಳೆ ರಿಲೇಷನ್ಶಿಪ್ಪನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದ. ಬಟ್ ಮೊನ್ನೆ ಆಗಿದಂತಹ ಒಂದು ಇನ್ಸಿಡೆಂಟಿಂದ, ಅಂದರೆ ತಾಂಡವು ತುಂಬಾ ಕುಡಿದು ಬಿಟ್ಟಿರ್ತಾನೆ. ಕುಡಿದು ಬಿಟ್ಟು ಅವನಲ್ಲಿ ಇದ್ದಂತಹ ಎಲ್ಲ ಸತ್ಯವನ್ನು ಸಹ ಆದಿ ಮುಂದೆ ಬಾಯ್ಬಿಟ್ಟಿರ್ತಾನೆ. ಆ್ಯಂಡ್ ಆದಿಯವರಂತೂ ತುಂಬಾ ಕೋಪ ಮಾಡಿಕೊಂಡು ರೆಸಾರ್ಟಿಂದ ಹೊರಟಿರ್ತಾರೆ. ಭಾಗ್ಯ ಮೇಲಾಗಿರ್ಬೋದು, ಕುಸುಮ ಮೇಲಾಗಿರ್ಬೋದು, ಅಥವಾ ಆ ತಾಂಡವ್ ಮೇಲಾಗಿರ್ಬೋದು, ಇವರಿಷ್ಟು ಜನದ ಮೇಲೆ ಆದಿಯವರು ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ಬ್ರದರ್ ಬ್ರದರ್ ಅಂತ ಅಂದ್ಕೊಂಡು ಇಷ್ಟೆಲ್ಲ ನೀಚ ಕೆಲಸಗಳನ್ನು ಮಾಡ್ತಿದ್ನಲ್ಲ, ಅದು ನನಗೆ ಗೊತ್ತಾಗಿಲ್ಲಲ್ಲ ಅಂತ ಹೇಳಿ ಆದಿಯವರು ತಾಂಡವ್ ಅವ್ರ ಮೇಲೂ ಕೋಪ ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಭಾಗ್ಯ ಅವ್ರ ಮೇಲೂ ಕೂಡ ಒಂದು ಒಳ್ಳೆ ಹೋಪ್ಸನ್ನು ಇಟ್ಕೊಂಡಿರ್ತಾರೆ, ಒಂದು ಒಳ್ಳೆ ಅಭಿಪ್ರಾಯನ ಇಟ್ಕೊಂಡಿರ್ತಾರೆ. ಬಟ್ ಭಾಗ್ಯನೂ ಕೂಡ ನನಗೇನು ಹೇಳಿಲ್ವಲ್ಲ, ಎಲ್ಲವನ್ನು ಸಹ ಮುಚ್ಚಿಟ್ಬಿಟ್ರಲ್ಲ ಭಾಗ್ಯನೂ ಕೂಡ ಅಂತ ಹೇಳಿ ಭಾಗ್ಯ ಮೇಲೂ ಸ್ವಲ್ಪ ಸಿಟ್ಟು ಮಾಡ್ಕೊಂಡಿರ್ತಾರೆ. ಹಾಗೆ ಗೆಳತಿ ಗೆಳೆಯ ಅಂತ ಹೇಳಿ ತುಂಬಾ ಕ್ಲೋಸ್ ಆಗಿದ್ರು ಕುಸುಮ ಮತ್ತು ಆದಿಯವರು. ಅವರು ಸಹ ನನ್ನ ಹತ್ರ ಏನು ಹೇಳ್ಕೊಂಡಿಲ್ವಲ್ಲ ಅಂತ ಹೇಳಿ ಆದಿಗೆ ತುಂಬಾ ಬೇಜಾರಾಗಿತ್ತೆ. ಆ್ಯಂಡ್ ಎಷ್ಟೆಲ್ಲ ಇನ್ಸಿಡೆಂಟ್ಸ್ ನನ್ನ ಮುಂದೆ ನಡೆದ್ರೂ ಕೂಡ ಸಾಕಷ್ಟು ಇನ್ಸಿಡೆಂಟ್ಸು ಲೈಕ್ ತಾಂಡವ್ಗೆ, ಭಾಗ್ಯಗೆ ಎಷ್ಟೊಂದು ಇನ್ಸಿಡೆಂಟ್ಸು ಕನೆಕ್ಟ್ ಆಗ್ತಿದೆ ಅಂತ ಹೇಳಿ ನನ್ನ ಮುಂದೆನೇ ಎಲ್ಲ ಇನ್ಸಿಡೆಂಟ್ಸು ನಡೆದ್ರೂ ಸಹ ನನಗೆ ಯಾವುದು ಗೊತ್ತಾಗದೆ ಹೋಯ್ತಲ್ಲ, ನಾನು ಅಷ್ಟೊಂದು ದಡ್ಡನ ಅಂತ ಹೇಳಿ ಆ ಒಂದು ಫ್ರಸ್ಟ್ರೇಷನಲ್ಲಿ ರೆಸಾರ್ಟಿಂದ ಆದಿಯವರು ಹೊರಟಿರ್ತಾರೆ. ಹೊರಟಿರ್ಬೇಕಾದ್ರೆ ಒಂದು ಆಕ್ಸಿಡೆಂಟ್ ಅನ್ನೋದು ಆಗುತ್ತೆ. ಆ್ಯಂಡ್ ಎಲ್ಲರೂ ಸಹ ಅವ್ರವ್ರ ಮನೆಗೆ ಹೋಗ್ತಾರೆ ಟ್ರಿಪ್ ಮುಗಿಸ್ಕೊಂಡು. ಈ ಕಡೆ ಪೂಜಾನು ಬರ್ತಾರೆ, ಪೂಜಾ ಕಿಶನ್ ಕೂಡ ಮನೆಗೆ ಬಂದಿರ್ತಾರೆ. ಮನೆಗೆ ಬಂದಿದ ತಕ್ಷಣ ಇನ್ಸ್ಪೆಕ್ಟರ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಲೈಕ್ ಆ ಒಂದು ರೋಡಲ್ಲಿ, ಲೈಕ್ ಆದಿಯವ್ರು ಪಾಸ್ ಆಗಿರುವಂತಹ ರೋಡಲ್ಲಿ ಆದಿಯವ್ರು ಹೋಗಿರುವಂತಹ ಒಂದು ಕಾರಲ್ಲೇ ಅಥವಾ ಆದಿಯವರು ಹಾಕೊಂಡಿದ್ದಂತಹ ಒಂದು ಶರ್ಟ್ ಮ್ಯಾಚ್ ಆಗುವಂತಹ ವ್ಯಕ್ತಿ ಬಾಡಿ ನಮಗೆ ಸಿಕ್ಕಿದೆ, ಸೊ ನೀವು ಬಂದು ಅದನ್ನು ನೋಡಿ ಐಡೆಂಟಿಫೈ ಮಾಡಬೇಕಾಗತ್ತೆ ಅಂತ ಹೇಳಿ ಕಾಲ್ ಮಾಡ್ತಾರೆ. ಆವಾಗ ಕಾಮತ್ ಅವ್ರಿಗಂತೂ ತುಂಬಾ ಕೋಪ ಬರುತ್ತೆ, ತುಂಬಾ ಬೇಜಾರಾಗ್ತಿರುತ್ತೆ. ಯಾರ ಮೇಲೆ ಕೋಪ ತೀರಿಸ್ಕೊಳ್ಬೇಕು ಅಂತ ಗೊತ್ತಾಗ್ತಿರಲ್ಲ. ಆ್ಯಂಡ್ ಆ ಬೇಜಾರನ್ನ ಯಾರ ಮೇಲೆ ಹೊರಗಾಕ್ಬೇಕು ಅನ್ನೋದು ಸಹ ಗೊತ್ತಾಗ್ತಿರಲ್ಲ. ಪಾಪ ಹತ್ಕೊಂಡು ಅಲ್ಲೇ ಕುಸಿದು ಬೀಳೋ ಥರ ಬಿದ್ದುಬಿಡ್ತಾರೆ. ಆ್ಯಂಡ್ ಇವತ್ತಿನ ಪ್ರೋಮೋ ನೋಡ್ತಿದ್ರೆ ಆದಿಯವ್ರಿಗೆ ಏನೂ ಆಗ್ತಿಲ್ಲ ಅನ್ನೋದು ಗೊತ್ತಾಗ್ತಿದೆ. ಆ್ಯಂಡ್ ಆಕ್ಸಿಡೆಂಟ್ ಆಗಿದೆ ಅಂತ ಅಂದಾಗ ನನಗೇನು ಅನಿಸ್ತು ಅಂತಂದರೆ, ಥೂ ಆಕ್ಸಿಡೆಂಟ್ ಆಗೋಯ್ತಲ್ಲಪ್ಪ, ಅಕಸ್ಮಾತ್ ಆದಿಯವರು ಲೈಕ್ ಇನ್ನು ಮುಂದೆ ಆದಿಯವರ ಪಾತ್ರ ಇರೋಲ್ಲ ಅಂತ ಹೇಳೋದಕ್ಕಿಂತ ನನಗೇನು ಅನಿಸ್ತು ಅಂತಂದರೆ ಆದಿಯವ್ರಿಗೆ ಲೈಕ್ ಮೆಮೊರಿ ಲಾಸ್ ಆಗುವಂತಹ ಚಾನ್ಸಸ್ ಇರ್ಬೋದು. ಈ ತಾಂಡವ್ ಅವ್ರು ಏನು ಹೇಳಿರ್ತಾರೆ ಅದೆಲ್ಲವನ್ನು ಸಹ ಮರ್ತೋಗುವಂತಹ ಚಾನ್ಸಸ್ ಇರ್ಬೋದು. ಅಕಸ್ಮಾತ್ ಹಂಗೇನಾದರೂ ಆದರೆ ಮತ್ತೆ ಡ್ರ್ಯಾಗ್ ಮಾಡ್ತಾರಲ್ಲಪ್ಪ ಸೀರಿಯಲ್ನ ಅಂತ ಹೇಳಿ ಸಾಕಷ್ಟು ಫ್ರಸ್ಟ್ರೇಟ್ ಆಗ್ತಿತ್ತು. ಯಾಕಂದರೆ ಕುಸುಮ ಅವರು ಒಂದ್ಸತಿ ಸತ್ಯ ಹೇಳೋದಕ್ಕೆ ಹೋಗ್ತಾರೆ, ಸತ್ಯ ಕೇಳಿಸ್ಕೊಂಡಂತಹ ಆದಿಯವರು ಲೈಕ್ ಕೇಳಿಸ್ಕೊಂಡೇ ಇರಲ್ಲ ಅಂತ ಹೇಳ್ಬೋದು. ಇಯರ್ಫೋನ್ಸನ್ನು ಹಾಕೊಂಡಿರ್ತಾರೆ, ಸೊ ಏನೂ ಕೇಳಿಸಿರೋದಿಲ್ಲ. ಆ್ಯಂಡ್ ಇನ್ನು ನೆಕ್ಸ್ಟ್ ಕುಸುಮ ಅವರೇ ಹೇಳ್ತಾರೆ ಆದಿ ಮುಂದೆ, ಬಟ್ ಅದೆಲ್ಲವೂ ಸಹ ತಾಂಡವ್ಗೆ ಕನಸಾಗಿರುತ್ತೆ. ಸೊ ಈ ರೀತಿ ಒಂದಲ್ಲ ಒಂದು ಅಡಚಣೆಗಳು ಬರ್ತಾನೆ ಇತ್ತು ಸತ್ಯ ಹೇಳೋದಕ್ಕೆ. ಬಟ್ ಇವಾಗ ಸತ್ಯ ಗೊತ್ತಾದ್ಮೇಲೆ ಈ ರೀತಿ ಏನಾದರೂ ಆಯಿತು ಅಂತಂದರೆ ಮತ್ತೆ ಡ್ರ್ಯಾಗ್ ಮಾಡೋ ರೀತಿ ಆಗುತ್ತೆ ಸೀರಿಯಲ್ನ ಅಂತ ಹೇಳಿ ಸಾಕಷ್ಟು ಜನಕ್ಕೆ ಬೇಸರ ಕೂಡ ಇರುತ್ತೆ. ಅಷ್ಟೊಂದು ಡ್ರ್ಯಾಗ್ ಮಾಡ್ತಿದ್ದಾರೆ ಭಾಗ್ಯಲಕ್ಷ್ಮಿ ಸೀರಿಯಲ್ನ. ಸೊ ನನಗೂ ಕೂಡ ಅದೇ ಒಪಿನಿಯನ್ ಇತ್ತು, ಬಟ್ ಇವಾಗ ಅದೆಲ್ಲ ಸಹ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಇವತ್ತು ಬಿಟ್ಟಿರುವಂತಹ ಪ್ರೋಮೋ ನೋಡ್ತಿದ್ರೆ ಆದೀಶ್ವರರು ಕಾಮತ್ ಅವ್ರಿಗೂ ಕೂಡ ಎಲ್ಲ ಸತ್ಯನೂ ಹೇಳಿದ್ದಾರೆ. ಲೈಕ್ ಭಾಗ್ಯನ ಗಂಡನೇ ತಾಂಡವು, ತಾಂಡವ್ ಏನೇನು ಕಾಟ ಕೊಟ್ಟಿದ್ದಾನೆ ಭಾಗ್ಯನ್ಗೆ ಎಲ್ಲನೂ ಸಹ ಹೇಳಿದ್ದಾರೆ. ಆ್ಯಂಡ್ ಕಾಮತ್ ಅವರು ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಆದಿಗೆ ಇನ್ಮೇಲೆ ಈ ಆಫೀಸಲ್ಲಿ ಯಾವುದೇ ರೀತಿಯಾದಂತಹ ಕೆಲಸವನ್ನು ಕೊಡಬಾರ್ದು ಅಂತ ಹೇಳಿದ್ದಾರೆ. ಆ್ಯಂಡ್ ತಾಂಡವು ಆಫೀಸ್ಗೆ ಬಂದಿದ್ದಾನೆ. ತಾಂಡವ್ ಆಫೀಸಿಗೆ ಬಂದಾಗ ಅವನ ಒಂದು ಕ್ಯಾಬಿನ್ ರೂಮ್ ಕೂಡ ಓಪನ್ ಆಗ್ತಿಲ್ಲ. ಆ್ಯಂಡ್ ಅವನ ಆ ಫ್ರಸ್ಟ್ರೇಷನ್ ಎಲ್ಲನೂ ಸಹ ವಾಚ್ಮ್ಯಾನ್ ಮೇಲೆ ತೋರಿಸ್ತಿದ್ದಾನೆ. ಆ್ಯಂಡ್ ವಾಚ್ಮ್ಯಾನ್ಗೂ ಸಹ ಇನ್ಫಾರ್ಮ್ ಮಾಡಿದ್ದಾರೆ ತಾಂಡವ್ ಅವ್ರಿಗೆ ಎಂಟ್ರಿ ಕೊಡ್ಕೂಡ್ದು ಆಫೀಸ್ ಒಳಗಡೆ ಅಂತ ಹೇಳಿ ವಾಚ್ಮ್ಯಾನ್ಗೂ ಸಹ ಇನ್ಫಾರ್ಮ್ ಮಾಡಿದ್ದಾರೆ. ಸೊ ತಾಂಡವ್ ಇಲ್ಲಿ ವಾಚ್ಮ್ಯಾನ್ ಮೇಲೇ ಕಿರ್ಚಾಡ್ತಿದ್ದಾನೆ ಅಂತ ಹೇಳ್ಬೋದು. ಆ್ಯಕ್ಚುಲಾಗಿ ಆಗಬೇಕಾಗಿತ್ತು ಇವನಿಗೆ, ಯಾಕಂದರೆ ಸಾಕಷ್ಟು ದಿನಗಳ ಹಿಂದೆ ಎಪಿಸೋಡ್ ನೋಡೋದಾದರೆ ಒಬ್ಬ ಐನೋರು ಹೇಳಿರ್ತಾರೆ, ಲೈಕ್ ಇವರಿಬ್ಬರ ಜಾತಕನ, ತಾಂಡವ್ ಮತ್ತು ಭಾಗ್ಯ ಜಾತಕನ ಕುಸುಮ ಅವರು ಒಬ್ಬ ಐನೋರ ಹತ್ರ ಹೋಗಿ ಕೊಟ್ಟಾಗ ಭಾಗ್ಯ ಇರೋವರೆಗೂ ಮಾತ್ರ ಇವನ ಜೀವನದಲ್ಲಿ ಒಂದು ಭಾಗ್ಯ ದೀಪ ಅನ್ನೋದು ಇರುತ್ತೆ, ಇಲ್ಲಾಂದರೆ ಆ ದೀಪ ಹಾರೋಗುತ್ತೆ, ಇವನ ಲೈಫಲ್ಲಿ ಇರುವಂತಹ ಭಾಗ್ಯ ಎಲ್ಲವನ್ನೂ ಕಳ್ಕೊತಾನೆ ಇವನು ಅಂತ ಹೇಳಿ ಐನೋರು ಹೇಳಿರ್ತಾರೆ. ಅಷ್ಟೆಲ್ಲ ಹೇಳಿದ್ರು ಸಹ ಲೈಕ್ ತಾಂಡವ್ ಬಿಟ್ಟೋದ್ಮೇಲೆ ಭಾಗ್ಯನ್ಗೆ ತುಂಬ ಕಷ್ಟ, ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ. ಅಫ್ಕೋರ್ಸ್ ಅವಳೆಲ್ಲವನ್ನು ಸಹ ಫೇಸ್ ಮಾಡಿ ನಿಲ್ತಿದ್ಲು, ಬಟ್ ಎಲ್ಲವೂ ಸಹ ಕಷ್ಟಗಳು ಭಾಗ್ಯನ್ಗೆ ಬರ್ತಿತ್ತು. ತಾಂಡವ್ ಆರಾಮಾಗಿರ್ತಿದ್ದ, ಲೈಕ್ ಏನೇ ಆದರೂ ಕೂಡ ನನ್ನ ಲೈಫಲ್ಲಿ ಏನೂ ಚೇಂಜ್ ಆಗಿಲ್ಲ ಅನ್ನೋ ರೀತಿಗೆ ಇರ್ತಿದ್ದ. ಸೊ ಇಷ್ಟೆಲ್ಲ ಆರಾಮಾಗಿರ್ಬೋದು ಅನ್ನೋಂಗಿದ್ರೆ ಲೈಕ್ ಐನೋರು ಆ ರೀತಿ ಹೇಳೋದ್ರಲ್ಲಿ ಏನು ಅರ್ಥ ಇತ್ತು? ಆ ಥರ ಹೇಳ್ಸ್ಲೇಬಾರ್ದಾಗಿತ್ತಲ್ವ? ಮತ್ತು ತಾಂಡವ್ ಬುದ್ಧಿ ಕಲಿಯೋದಾದರೂ ಹೇಗೆ ಅಂತ ಹೇಳಿ ನಾವು ಅನ್ಕೊತಿದ್ವಿ. ಬಟ್ ಇವಾಗ ಕೊನೆಗೂ ತಾಂಡವ್ ಬುದ್ಧಿ ಕಲ್ತ್ಕೊಳ್ಳುವಂತಹ ಪರಿಸ್ಥಿತಿಗೆ ಬಂದಿದ್ದಾನೆ ಅಂತ ಹೇಳ್ಬೋದು. ಭಾಗ್ಯ ಇನ್ಮೇಲಾದರೂ ಅವನಿಗೆ ಭಾಗ್ಯನ ಬೆಲೆ ಗೊತ್ತಾಗುತ್ತಾ ಅಂತ ಹೇಳಿ ನೋಡೋಣ. ಯಾಕಂದರೆ ಭಾಗ್ಯ ಇವಾಗ ಎಲ್ಲ ಫೀಲ್ಡಲ್ಲೂ ಸಹ ಅವಳು ಎಲ್ಲೇ ಹೋದರೂ ಒಂದು ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ತಿದ್ದಾಳೆ. ಆ್ಯಂಡ್ ಅದನ್ನು ತಡ್ಕೊಳ್ಳೋಕ್ಕೆ ಆದಿ ಕೈಯಲ್ಲಿ ಆಗ್ತಿರ್ಲಿಲ್ಲ, ಸಾರಿ ಆದಿ ಕೈಯಲ್ಲ ತಾಂಡವ್ ಕೈಯಲ್ಲಿ ಆಗ್ತಿರ್ಲಿಲ್ಲ. ತಾಂಡವ್ಗೆ ಇದ್ದಿದ್ದೆ ಅದು, ಇವಳು ದಡ್ಡಿ, ಇವಳು ದಡ್ಡಿ, ಇವಳು ದಡ್ಡಿ, ಇವಳಿಗೇನೂ ಗೊತ್ತಿಲ್ಲ ಅನ್ನೋ ರೀತಿ ಇದ್ದ. ಯಾಕಂದರೆ ಅವನು ಹೊರಗಡೆ ಪ್ರಪಂಚಕ್ಕೆ ಅವಳನ್ನ ಹೋಗೋದಕ್ಕೆ ಬಿಡ್ತಿರ್ಲಿಲ್ಲ ಅವಳಿಗೆ ಗೊತ್ತಾಗೋದಕ್ಕೆ. ಬಟ್ ಇವಾಗ ಒನ್ಸ್ ಭಾಗ್ಯ ಹೊರಗಡೆ ಪ್ರಪಂಚಕ್ಕೆ ಕಾಲಿಟ್ಟ ಮೇಲೆ ಎಲ್ಲವೂ ಸಹ ಅವಳಿಗೆ ಗೊತ್ತಾಗ್ತಿದೆ. ಆ್ಯಂಡ್ ಎಲ್ಲ ಕಡೆನೂ ಸಹ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ತಿದ್ದಾರೆ. ಬಟ್ ಇವಾಗ ಭಾಗ್ಯ ಹೆಸರು ಸಂಪಾದನೆ ಮಾಡ್ತಿರೋದು ನೋಡಿ, ಅವಳು ಬುದ್ಧಿವಂತೆ ಅಂತ ಅನ್ಸ್ಕೊಂತಿರೋದು ನೋಡಿ ತಾಂಡವ್ಗೆ ಅದನ್ನು ತಡ್ಕೊಳಕ್ಕಾಗ್ತಿಲ್ಲ. ಒಟ್ಟಿನಲ್ಲಿ ಅವನಿಗೆ ಭಾಗ್ಯ ಅಂದರೆ ಇಷ್ಟ ಇಲ್ಲ. ಅವಳು ದಡ್ಡಿಯಾಗಿದ್ರು ಸರಿ, ಅವಳು ಬುದ್ಧಿವಂತೆ ಆಗಿದ್ರು ಸರಿ, ನನಗೆ ಭಾಗ್ಯ ಇಷ್ಟ ಇಲ್ಲ ಅನ್ನೋ ರೀತಿ ಅವನು ಹಾಡ್ತಿದ್ದ. ಸೊ ಇನ್ಮೇಲಾದರೂ ಅವನಿಗೆ ಫ್ಯಾಮಿಲಿ ಬೆಲೆ ಗೊತ್ತಾಗುತ್ತಾ, ಭಾಗ್ಯನ ಬೆಲೆ ಗೊತ್ತಾಗುತ್ತಾ? ಭಾಗ್ಯನ ಬೆಲೆ ಗೊತ್ತಾಗಿ ಅಕಸ್ಮಾತ್ ತಾಂಡವ್ ಏನಾದರೂ ವಾಪಸ್ ಬಂದ ಅಂತಂದರೆ ಭಾಗ್ಯ ಅವನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಾ ಅಥವಾ ಇನ್ನೊಂದು ಟ್ರ್ಯಾಕ್ ತೋರಿಸ್ತಿದ್ದಾರೆ, ಲೈಕ್ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಮದುವೆ ಆಗ್ತಾರೆ ಅನ್ನುವಂಥ ಒಂದು ಟ್ರ್ಯಾಕ್ ನಡೀತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇವರಿಬ್ಬರು ಜೊತೆ ಇವರಿಬ್ರು ಜೋಡಿ ಆಗಬೇಕಾ ಅಥವಾ ತಾಂಡವ್ ಮತ್ತು ಭಾಗ್ಯ ಜೋಡಿ ಆಗೋದೇ ಬೆಟರ್ ಅಂತ ಅನ್ಸುತ್ತೆ? ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಹಾಗೆ ಭಾಗ್ಯಲಕ್ಷ್ಮಿಯಲ್ಲಿ ಇವಾಗ ತಾಂಡವ್ಗೆ ಕಷ್ಟದ ಕಾಲ ಶುರುವಾಗಿರೋದು ನೋಡಿ ಯಾರಿಗೆಲ್ಲ ಖುಷಿ ಆಯಿತು, ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.